Hi friends, welcome back to my channel. ಹೆಂಗಿದ್ದೀರಾ ಎಲ್ಲ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇದು ಬಂದು ಶುಕ್ರವಾರದ ವ್ಲಾಗು. ಇವತ್ತು ಬಂದು ರಿಯಾ ಸ್ಕೂಲ್ ಹಾಲಿಡೇ ಇದೆ ಅಂತ ನನಗೆ ತುಂಬ ಕೆಲಸ ಆಗ್ಬಿಟ್ಟಿದೆ ಅಂದ್ಬಿಟ್ಟು, ಮಮ್ಮಿ ನಾನೇ ಮಾಡ್ತೀನಿ ಸೋಫಾ ಕ್ಲೀನಿಂಗು ಎಲ್ಲ, ನೀವು ಕೂತ್ಕೊಳ್ಳಿ ಸುಮ್ಮನೆ ಅಂತ ಇದ್ಲು. ನಾನು ಟಿಫನ್ ಮಾಡ್ತಾಯಿದ್ದೆ, ಅದರಿಂದ ರಿಯಾ ಬಂದು ಎಲ್ಲ ಕ್ಲೀನ್ ಮಾಡ್ತಾಯಿದ್ದಾಳೆ. ನಾನು ಮಾಡೋದನ್ನೇ ನೀವು ಯಾವಾಗಲೂ ನೋಡಿರ್ತೀರ ವೀಡಿಯೋದಲ್ಲಿ. ಇವತ್ತು ನಮ್ಮ ಮಗಳು ಮಾಡ್ತಾಯಿದ್ದಾಳೆ, ನೋಡಿ ಯಾವ ರೀತಿ ಇತ್ತು ಅಂತ ಹೇಳಿ ಒಂದು ಲೈಕ್ ಕೊಡಿ ಇಷ್ಟ ಆದರೆ. ನಾನು ಬಂದು ಟಿಫನ್ಗೆ ರೆಡಿ ಮಾಡ್ತಾಯಿದ್ದೆ. ದೋಸೆ ಮಾಡಿ ಚಟ್ನಿ ಮಾಡೋದ ಅಂತ ಮಾಡ್ತಾಯಿದ್ದೆ. ಅವರು ಕೆಲ್ಸಕ್ಕೆ ಹೋಗಬೇಕು ನಮ್ಮ ಯಜಮಾನ್ರು ಅಂದ್ಬಿಟ್ಟು ಆ ದೋಸೆ ಸುಟ್ಕೊಂಡು ನಿಂತಿದ್ದೆ. ನಮ್ಮ ಯಜಮಾನ್ರು ಕೆಲ್ಸಕ್ಕೆ ಹೋಗ್ತಾರಲ್ಲ, ಅದು ಒಳಗಡೆ ನಾನು ನಾಷ್ಟ ಅವ್ರಿಗೆ ಹಾಕ್ಕೊಡ್ಬೇಕು ಅಂತ ಮಾಡ್ತಾಯಿದ್ದೆ. ಹಾಗೆಯೇ ಇವತ್ತು ಶುಕ್ರವಾರ ಲಾಸ್ಟ್ ಶಿಲ್ಬೆ ಆದಿ, 10 ಗಂಟೆ ಒಳಗಡೆ ಚರ್ಚಿಗೆ ಬೇರೆ ಹೋಗಬೇಕಾಗಿತ್ತು. ಆದ್ದರಿಂದ ಬೆಳಗ್ಗೆನೇ ಏನಾರ ಒಂದು ಮಧ್ಯಾಹ್ನಕ್ಕೂ ಸೇರಿಸಿ ಮಾಡಿಬಿಡೋದ ಅಂತ ಬಿಸಿಬೇಳೆ ಬಾತು ಮಾಡಿ ಇಟ್ಟಿದ್ದೀನಿ. ಮಧ್ಯಾಹ್ನ ಚರ್ಚಿಂದ ಬಂದ ತಕ್ಷಣ ಅದು ಊಟ ಮಾಡೋಕ್ಕೆ ಸರಿಯಾಗುತ್ತೆ. ಇಲ್ಲಾಂದರೆ ಅಲ್ಲಿಂದ ನಾವು ಬರೋದೇ ಬಂದು ಒಂದೆರಡು ಗಂಟೆ ಆಗುತ್ತೆ. ಅಂದರೆ ಚರ್ಚಿದು ಬಂದು 1 ಅವರಲ್ಲಿ ಮುಗಿಯುತ್ತೆ. ನಾವು ಹಂಗೆ ನಮ್ಮ ತಂಗಿ ಮನೆಗೆ ಹೋಗ್ಬಿಡ್ತೀವಿ ಯಾವಾಗಲೂ ಶುಕ್ರವಾರದೊತ್ತು. ಹೋಗ್ಬಿಟ್ಟು ಆಮೇಲೆ ಲಂಚ್ ಟೈಮ್ಗೆ ಇಲ್ಲಿ ಬಂದಮೇಲೆ ಊಟ ಮಾಡೋಕ್ಕೆ ಸರಿ ಇರುತ್ತೆ ಟೈಮು ಅಂತ ಅದನ್ನು ಈಗಲೇ ಮಾಡಿಡ್ತಾಯಿದ್ದೀನಿ. ಇವತ್ತು ಕೊನೆ ಶುಕ್ರವಾರ ಶಿಲ್ಬೆ ಆದಿದ್ದು ಅಂತ ಹೇಳಿದ್ನಲ್ವ, ಅದೇ ರೀತಿ ಸಂಡೇ ನೆಕ್ಸ್ಟ್ ಈಗ ಸಂಡೇ ಬರುತ್ತಲ್ಲ, ಅವತ್ತು ಗರಿಗಳ ಹಬ್ಬ ಅಂತ ಒಂದು ಹಬ್ಬ ಮಾಡ್ತೀವಿ. ಅಂದರೆ ಈ ತೆಂಗಿಂದು ಗರಿ ಬರುತ್ತಲ್ಲ, ಅದೆಲ್ಲ ತೆಗ್ದು ಬ್ಲೆಸ್ ಮಾಡಿ ಇಟ್ಟಿರ್ತಾರೆ. ಒಂದು ಮನೆಗೆ ಎರಡೆರಡು ಗರಿಗಳು ಕೊಡ್ತಾರೆ. ಅದನ್ನು ತಂದು ನಾವು ಶಿಲ್ಬೆ ರೀತಿ ಕ್ರಾಸ್ ರೀತಿ ಅದನ್ನು ಮಾಡಿ ಅದನ್ನು ಕಿಟಕಿಗೆ ಅಲ್ಲಿ ಇಲ್ಲಿ ಮನೆಗೆ ಹಾಕಿರ್ತೀವಿ. ಯಾವುದು ಕೆಟ್ಟು ನೆಗೆಟಿವ್ದೆಲ್ಲ ಬರಬಾರ್ದು ಒಳಗಡೆ ಅಂತ ಅದನ್ನು ಹಾಕಿಟ್ಟಿರ್ತೀವಿ. ಪುನಃ ಅದನ್ನು ಬರೋ ವರ್ಷದ ತನಕ ಅದನ್ನು ಇಟ್ಟಿರ್ತೀವಿ. ನೆಕ್ಸ್ಟ್ ವರ್ಷ ಬರುತ್ತೆ ಬೂದಿ ಬುಧವಾರ ಅಂತ ಒಂದು ಮಾಡ್ತೀವಿ. ಇದೇ ಥರ ಶುರು ಆಗುತ್ತಲ್ಲ ಗುಡ್ ಫ್ರೈಡೆ ಟೈಮಲ್ಲಿ 40 ಡೇಸ್ದು. ಆ ಟೈಮಲ್ಲಿ ಅದು ಆ ಶಿಲ್ಬೆ ಒಣಗೋಗಿರೋದನ್ನೆಲ್ಲ ತಗೊಂಡೋಗಿ ಕೊಟ್ಟರೆ ಅವರು ಅದನ್ನು ಸುಟ್ಟು ಬೂದಿ ಥರ ಮಾಡಿಕೊಡ್ತಾರೆ. ಆ ಬೂದಿನ ನಾವು ಈ ತಿಂಗಳಲ್ಲಿ ಅಂದರೆ ಈ ಗುಡ್ ಫ್ರೈಡೆ ಟೈಮಲ್ಲಿ 40 ಡೇಸು ಅದನ್ನು ಈ ಕುಂಕುಮಕ್ಕೆ ಬದಲು ಸ್ಟಿಕ್ಕರ್ಗೆ ಬದಲು ಅದನ್ನು ಹಾಕೋಬೇಕು. ಆ ರೀತಿ ಇರುತ್ತೆ ನಮ್ಮ ಪ್ರೊಸೀಜರು. ನೋಡಿ, ಚರ್ಚಿ ಮುಗಿಸ್ಕೊಂಡು ಈಗ ಬಂದು ಮನೆಗೆ ತರಕಾರಿ ಒಂದೆರಡು ಆಲೂಗೆಡ್ಡೆನೂ ಮತ್ತು ಬದನೆಕಾಯಿ ತಂದೆ, ಮಸಾಲೆ ಸಾರಿಗೆಲ್ಲ ಯೂಸ್ ಆಗುತ್ತೆ ಅಂತ. ಬೆವರು ತುಂಬ ಬಿಸಿಲು ಆಗಿರೋದ್ರಿಂದ ತುಂಬ ಬೆವರ್ತಾ ಇದ್ದು, ನೀರು ಕುಡ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಬಿಡೋದ ಅನಿಸ್ಬಿಟ್ಟಿತ್ತು ಫ್ಯಾನ್ ಹಾಕ್ಕೊಂಡು. ಹಂಗೆ ಮಾಡಿದೆ. ಮೊದಲು ಮನೆ ಇದ್ದಿದ್ದು ಬಂದು ಚರ್ಚ್ ಹತ್ರ ಇತ್ತು, ನಮಗೆ ಹತ್ರ ಆಗ್ತಿತ್ತು. ಈಗ ಮನೆ ತುಂಬ ದೂರ ಇದೆ ಚರ್ಚಿಂದ. ಅಲ್ಲಿಂದ ನಡ್ಕೊಂಡು ಬರೋ ತನಕ 12 ಗಂಟೆ 1 ಗಂಟೆಲೆಲ್ಲ ತುಂಬ ಬಿಸಿಲು, ಅದರಿಂದ ಸ್ವಲ್ಪ ಸೆಕೆ ಜಾಸ್ತಿ ಆಗ್ಬಿಟ್ಟಿತ್ತು.
ಬಂದು ಕೂತ್ಬಿಟ್ಟು ಫ್ಯಾನ್ ಹಾಕ್ಕೊಂಡ್ರೆ ಸಾಕು, ನೀರು ಕುಡಿದ್ರೆ ಸಾಕು ಅನಿಸ್ಬಿಟ್ಟಿತ್ತು. ಈಗ ಒಂದು 5 ನಿಮಿಷ ರೆಸ್ಟ್ ತಗೊಂಡು ಆಮೇಲೆ ಹೋಗಿ ಕೈಕಾಲು ತೊಳ್ಕೊಂಡು ಮಕ್ಕಳಿಗಿಬ್ಬರಿಗೂ ಊಟ ಹಾಕ್ಕೊಟ್ಟೆ. ಆಮೇಲೆ ನಾನು ಊಟ ಮಾಡಿಕೊಂಡು ಹೋಗಿ ಸ್ನಾನ ಮಾಡ್ಕೊಂಡು ಬಂದು ಸ್ವಲ್ಪ ಹೊತ್ತು ಕೂತ್ಕೊಂಡೆ. ಆರ್ಯ ಬಂದು ಗೇಮ್ ರೀತಿ ಏನೋ ಆಡ್ತಾನಂತೆ, ಅದನ್ನು 2 ಸರಿ ದಿಂಬನ್ನ ತಲೆ ಮೇಲೆ ಇಟ್ಕೊಂಡು ಹಂಗೆ ಫಾಸ್ಟಾಗಿ ಹೋಗ್ಬೇಕಂತೆ. ಅವ್ನು ಫಾಸ್ಟಾಗಿ ಎಲ್ಲಿ ಹೋಯ್ತಾವನೆ, ನಿಧಾನಕ್ಕೆ ಹೋಗ್ತಾವನೆ. ಅದನ್ನು ಸ್ಕೂಲಲ್ಲಿ ಮಾಡಿಸಿದ್ರು ಅಂತ ಹೇಳ್ತಾ ಇದ್ದ, ಅದನ್ನು ಈಗ ಟ್ರೈ ಮಾಡ್ತಾವನೆ. 2 ಸಾರಿ ಬೀಳಿಸ್ಬಿಟ್ಟ, ಆಮೇಲೆ 3ನೇ ಸಾರಿ ಗೆದ್ದನಂತೆ. ನಾವೆಲ್ಲ ಕ್ಲ್ಯಾಪ್ ಮಾಡ್ತಾಯಿದ್ದೋ ಗೆದ್ದಿದ್ದಕ್ಕೆ. ಈ ಥರ ಮಕ್ಕಳಿಗೆ ಅಪ್ರಿಷಿಯೇಟ್ ಮಾಡ್ತಾಯಿದ್ರೆ ತುಂಬ ಇಷ್ಟ ಆಗುತ್ತೆ. ನಾವೇನು ಹೇಳಲಿಲ್ಲ ಅಂದರೆ ಅವ್ರಿಗೆ ಇಷ್ಟ ಆಗಲ್ಲ. ಈಗ ನೋಡಿ ಫ್ರೆಂಡ್ಸ್, ಈಗ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡದೆ ಹೊಸ್ದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ದಯವಿಟ್ಟು ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಒಬ್ರೊಬ್ಬರು ಸಬ್ಸ್ಕ್ರೈಬರ್ ಕೂಡ ನನಗೆ ಒಂದು ಮೋಟಿವೇಶನ್ ಸಿಕ್ತಂಗೆ ಆಗುತ್ತೆ ನೆಕ್ಸ್ಟ್ ವೀಡಿಯೋ ಮಾಡೋಕ್ಕೆ. ಪ್ಲೀಸ್ ನನಗೆ ಸಪೋರ್ಟ್ ಮಾಡಿ. ಹಾಗೆಯೇ ಇವತ್ತು ನಮ್ಮ ಮಕ್ಕಳ ಬಗ್ಗೆ ನಿಮಗೆ ತಿಳಿಸ್ಕೊಡ್ಬೇಕು ಅಂತ ಇದ್ದೀನಿ. ನನಗೆ ಬಂದು ಮದುವೆ ಆಗಿ 10 ವರ್ಷ ಆದಮೇಲೇ ರಿಯಾ ಹುಟ್ಟಿದ್ದು, ಅದಾಗಿ 4 ವರ್ಷ ಆದಮೇಲೆ ಆರ್ಯ ಹುಟ್ಟಿದ್ದು. ನಮ್ಮ ಯಜಮಾನ್ರ ಜೊತೆ ಇರೋರು ಬಂದು 4 ಜನ, ಇವ್ರನ್ನೂ ಸೇರಿಸಿ 4 ಗಂಡು ಮಕ್ಕಳು ನಮ್ಮ ಅತ್ತೆಗೆ. ಅಂದರೆ ಇವರು ಟ್ವಿನ್ಸು, ನಮ್ಮ ಯಜಮಾನ್ರು ಬಂದು ಟ್ವಿನ್ಸು. ಅದರಲ್ಲಿ ಚಿಕ್ಕವ್ರನ್ನ ನಮ್ಮ ತಂಗಿ ಮದುವೆ ಆಗಿದ್ದಾಳೆ, ದೊಡ್ಡವ್ರನ್ನ ನಾನು ಮದುವೆ ಆಗಿರೋದು. ನಮ್ಮ ಯಜಮಾನ್ರು ಬಂದು ನಮ್ಮ ಮಾವನೇ ಆಗಬೇಕು, ಅಂದರೆ ನಮ್ಮ ತಂದೆಗೆ ತಂಗಿ ಮಕ್ಕಳು ಇವರು. ಸ್ವಂತದಲ್ಲೇ ಮದುವೆ ಆಗಿರೋದು ನಾವು. ನಮ್ಮೂರು ಬಂದು ಮೈಸೂರು, ನಮ್ಮ ಯಜಮಾನ್ರ ಊರು ಬಂದು ಇದು ಬೆಂಗಳೂರೇ. ನನಗೆ ಬಂದು 3 ಜನ, ನಾವಿಬ್ಬರು, ನಮ್ಮ 3 ಜನ ಅಕ್ಕ ತಂಗೀರು, ಹಾಗೆಯೇ 2 ಅಣ್ಣಂದರು ನನಗಿದ್ದಾರೆ. ನಮ್ಮ ತಾಯಿ ಇದ್ದಾರೆ, ನಮ್ಮ ತಂದೆ ಇಲ್ಲ. ಇದೇ ನನ್ನ ಫ್ಯಾಮಿಲಿ. ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ಕೋತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ದಯವಿಟ್ಟು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Bye, take care.